ಮಧ್ಯರಾತ್ರಿ Darshan ಕೈಗೆ ಸಿಗುತ್ತಾ ಆ ವಸ್ತುಗಳು? ಎರಡು ಕೇಸ್ನಲ್ಲೂ ಡೆವಿಲ್ ಫಿಟ್. ಹಾಗಾದ್ರೆ ಯಾವಾಗ ಚಾರ್ಜ್ ಶೀಟ್? ಪರಪ್ಪನ ಅಗ್ರಹಾರದಲ್ಲಿ Darshan ರವರ ಅಚಾತುರ್ಯ ಪ್ರಕರಣ ಎದರದ್ದೇ ಇದೀಗ ಭಾರಿ ಸದ್ದು. ಹಾಗಾದ್ರೆ ಮಧ್ಯರಾತ್ರಿ Darshan ಕೈಗೆ ಸೇರುತ್ತಾ ಆ ವಸ್ತುಗಳು? ಎರಡು ಕೇಸ್ನಲ್ಲೂ ಡೆವಿಲ್ ಫಿಟ್. ಹಾಗಾದ್ರೆ ಯಾವಾಗ ಚಾರ್ಜ್ ಶೀಟ್? ಪರಪ್ಪನ ಅಗ್ರಹಾರ ಜೈಲಲ್ಲಿ Darshan ರವರ ರಾಜಾತಿಥ್ಯ ಪ್ರಕರಣ ಇದೀಗ ಭಾರಿ ಸದ್ದು. ಕೈಯಲ್ಲಿ ಸಿಗರೆಟ್ ಹಿಡ್ಕೊಂಡು ಜೈಲ ಆವರಣದಲ್ಲಿ ಕೂತ್ಕೊಂಡಿದ್ದು, ರೌಡಿಗಳ ಜೊತೆ ಬಿಂದಾಸಾಗಿ ಫೋಟೋ ವೈರಲ್ ಆಗ್ತಾ ಇತ್ತು. ಆಗ ಈ ಸಂಬಂಧ Darshan ವಿರುದ್ಧ 3 ಕೇಸ್ ದಾಖಲಾಗಿದೆ. ಈ ಘಟನೆ ನಡೆದು ವರ್ಷ ಕಳೆದರೂ ಕೂಡ ಪ್ರಕರಣದ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡಲಿಲ್ಲ ಯಾಕೆ? ಇದೀಗ ಮತ್ತಷ್ಟು ಕೈದಿಗಳ ದರ್ಬಾರ್ ವಿಡಿಯೋ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಅದು ನಿಮಗೆ ಗೊತ್ತಿರೋ ವಿಷಯ. ಜೈಲಿನೊಳಗಿನ ಫೋಟೋ ವಿಡಿಯೋಗಳು ವೈರಲ್ ಸಂಬಂಧ ಮತ್ತೆ ಆ ವಿಷಯವನ್ನು ಕೈಗೊಂಡು ಪೊಲೀಸರು ತನಿಖೆಯನ್ನು ಕೈಗೊಂಡಿದ್ದಾರೆ. ಈಗ ಜೈಲಲ್ಲಿಯೂ ಇರುವಂತಹ Darshan ಹಳೆಯ ವಿಷಯವನ್ನು ತನಿಖೆ ಮಾಡಿ ಇದೀಗ ಅದನ್ನೇ ತನಿಖೆ ಮಾಡಲು ಮುಂದಾಗಿದೆ ಪೊಲೀಸ್ ಪಡೆ. Darshan ಅವರ ಮೇಲೆ 3 ಕೇಸ್ ದಾಖಲಾಗಿತ್ತು. 2024 ಈ ಒಂದು ಸೆಪ್ಟೆಂಬರ್ ನಲ್ಲಿ Darshan ರವರ ರಾಜಾತಿಥ್ಯ ಫೋಟೋ ಮತ್ತೆ ವೈರಲ್ ಆಗ್ತಾ ಇದೆ. Darshan ರವರ ಜೊತೆಗೆ ಸಾಕಷ್ಟು ಪುಡಿ ರೌಡಿಗಳು ಆ ಸಂದರ್ಭದಲ್ಲಿ ಕೈಯಲ್ಲಿ ಸಿಗರೆಟ್ ಹಿಡ್ಕೊಂಡು ಮೊದಲ ಕೇಸ್ನಲ್ಲಿ ದಾಖಲೆವಾಗಿರುವಂತದ್ದು. ಆ ಸಂದರ್ಭದಲ್ಲಿ Darshan ರವರು ಮೊಬೈಲ್ ಅನ್ನು ಬಳಕೆ ಮಾಡಿದ್ರು. ಆಗ ಆ Darshan ರವರಿಗೆ ಮೊಬೈಲ್ ಅನ್ನು ಯಾರು ಕೊಟ್ಟರು ಎಂಬ ತನಿಖೆ ಕೂಡ ಈಗ ಮರುಸೃಷ್ಟಿಯಾಗ್ತಾ ಇದೆ. ಮೊಬೈಲ್ ಅನ್ನ ಬಳಕೆ ಮಾಡೋದಕ್ಕೆ Darshan ರವರ ಮೇಲೆ ಮತ್ತೊಂದು ಕೇಸ್. ಹೀಗೆ ಮಧ್ಯರಾತ್ರಿ ವಸ್ತುಗಳನ್ನು ಸಾಗಿಸ್ತಾ ಇದ್ರು. ಮೂರನೇ ಕೇಸ್ ದಾಖಲಾಗಿತ್ತು. ಹೌದು ವೀಕ್ಷಕರೇ, ನಟ ಚಾಲೆಂಜಿಂಗ್ ಸ್ಟಾರ್ Darshan ರವರ ವಿರುದ್ಧವಾಗಿ ಮತ್ತೆ 3 ಪ್ರಕರಣಗಳು ದಾಖಲೆಯಾಗುವ ಸಾಧ್ಯತೆಗಳು ಈಗ ಹೆಚ್ಚಾಗಿ ಕಾಣ್ತಾ ಇವೆ. ಯಾಕಂತಂದ್ರೆ Darshan ಈ ಹಿಂದೆ ಸೆಪ್ಟೆಂಬರ್ ನಲ್ಲಿ ಯಾವಾಗ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಯಾಗಿ ನಟ Darshan ರವರು ಜೈಲಿನಲ್ಲಿ ಇದ್ರು, ಆಗ ಅವರ ಫೋಟೋ ವೈರಲ್ ಆಗಿತ್ತು. ಅದು ಕೂಡ ಆ ಸಂದರ್ಭದಲ್ಲಿ ಒಂದ್ ಕೈಯಲ್ಲಿ ಸಿಗರೇಟು, ಒಂದ್ ಕೈ ಮಗ್ಗಿಡ್ಕೊಂಡು ರಾಜ್ಯಾತಿಥ್ಯವಂತೆ ಕುತ್ಕೊಂಡಿದ್ರು. ಅದಾದ ನಂತರ ಇವರೇ ಚಾಲೆಂಜಿಂಗ್ ಸ್ಟಾರ್ Darshan ಅಂತ ಹೇಳಿ ಒಬ್ಬ ವಿಡಿಯೋ ಕಾಲ್ ಅಲ್ಲಿ ತನ್ನ ಬಳಗಕ್ಕೆಲ್ಲ ತೋರಿಸ್ತಾ ಇರುವಂತದ್ದು. ಜೈಲಲ್ಲಿ ಫೋನ್ ತಗೊಂಡು ಹೋಗೋಕೆ ಯಾರು ಹೇಳಿದ್ರು, ಆ ಜೈಲಲ್ಲಿ ಯಾರು ಅದಕ್ಕೆ ಪರ್ಮಿಷನ್ ಕೊಟ್ಟಿದ್ರು, ಇದಕ್ಕೆ ಸಂಬಂಧಪಟ್ಟಂತೆ ಇದರ ಹಿಂದೆ ಯಾರ್ಯಾರ ಕೈವಾಡ ಇದೆ, ಇದರ ಹಿಂದೆ ಕೈವಾಡವಾಗಿ ಯಾರ ಬೆಂಬಲ ಇದೆ ಅಂತ ಕೇಸ್ ದಾಖಲಾಗಬೇಕಾಗುತ್ತೆ. ಆ ಸಂದರ್ಭದಲ್ಲಿ ಚಾರ್ಜ್ ಶೀಟ್ ಕೂಡ ಆಗ್ಲಿಲ್ಲ. ಸೊ ಆ ಒಂದು ಕಾರಣಕ್ಕೆ ಇದರಿಂದಾಗಿ ಮತ್ತೆ Darshan ಅವರಿಗೆ ಸಂಕಷ್ಟ ಶುರುವಾಯಿತಾ ಅಂತದ್ದು ಯಾವಾಗ ಚಾರ್ಜ್ ಶೀಟ್ ಅನ್ನೋ ಪ್ರಶ್ನೆ ಇದೀಗ ಬಂದಿರುವಂತದ್ದು. ಪರಪ್ಪನ ಅಗ್ರಹಾರ ಜೈಲಲ್ಲಿ Darshan ರಾಜಾತಿಥ್ಯ ಪ್ರಕರಣಕ್ಕೆ ಇದೀಗ ಭಾರಿ ಸದ್ದು ಮಾಡ್ತಾ ಇದೆ. ನಟ Darshan ರವರು ಜೈಲಲ್ಲಿ ಸಿಗರೆಟ್ ಹಿಡ್ಕೊಂಡು ಒಂದ್ ಕೈ ಮಗ್ಗಿಡ್ಕೊಂಡು ಅವರು ಕುತ್ಕೊಂಡಂತ ಒಂದು ಭಂಗಿ ಏನಿದೆಯಲ್ಲ, ಇದೀಗ ಆ ಫೋಟೋ ಭಾರಿ ಚರ್ಚೆಗೆ ಮುಂದಾಗಿದೆ ಅಂತ ಅನ್ಬೋದು. ಈ ಹಿಂದೆ ಇದ್ದ ಈ ಪ್ರಕರಣ ಈಗ ಮರು ಸೃಷ್ಟಿಯಾಗಿದೆ. ಮತ್ತೆ Darshan ಅವರ ಮೇಲೆ ಸುತ್ತಿಕೊಂಡು ಸುತ್ತಿಕೊಂಡು ಯಾವ್ಯಾವ ಕೇಸ್ಗಳು ಬರ್ತಾ ಇದೆ. ಈ ಹಿನ್ನೆಲೆ ಎಲ್ಲ ನೋಡ್ತಾ ಇದ್ರೆ ನಾವು Darshan ಅಭಿಮಾನಿಗಳಿಗೆ ನ್ಯಾಯ ಸಿಗುತ್ತೋ ಇಲ್ವೋ ಅನ್ನೋ ಡೌಟ್ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುವ ಒಂದು ವಿಷಯವಾಗಿದೆ. ಅಭಿಮಾನಿಗಳಿಗೆ ನ್ಯಾಯ ಅಂದ್ರೆ ಬೇರೆ ಯಾವುದೂ ಅಲ್ಲ, Darshan ರವರು ಬಿಡುಗಡೆಯಾಗಿ ಹೊರಗಡೆ ಬಂದ್ರೆ ಅವರಿಗೆ ಅದೇ ನ್ಯಾಯ. ಗೊತ್ತಿಲ್ಲ ಇದ್ರ ಬಗ್ಗೆ ಯಾವಾಗ ಚಾರ್ಜ್ ಶೀಟ್ ಆಗುತ್ತೆ, ಯಾವಾಗ ದಾಸನಿಗೆ ಮತ್ತೆ ಸಂಕಷ್ಟ ಶುರುವಾಗುತ್ತೆ ಅನ್ನೋದು. ಬಂಧುಗಳೇ, ಇದು ಈಗಿನ ಮಾಹಿತಿ ಆಗಿತ್ತು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Star Kannada News YouTube channel. ನೀವೇನಾದರೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಕೊಟ್ಟಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಸಿಗೋಣ ಮತ್ತೊಂದು ವಿಶೇಷವಾದಂಥ ವಿಡಿಯೋದಲ್ಲಿ. ಎಲ್ಲರಿಗೂ ಧನ್ಯವಾದಗಳು.